ಒಂದು ದೊಡ್ಡ ಜವಾಬ್ದಾರಿ ಅಂತೂ ನಮ್ಮೆಲ್ಲರ ಮೇಲೂ ಇದೆ. ಅದು ಒಬ್ಬ ಅಧಿಕಾರಿಯಿಂದ ಸಾಧ್ಯವಾಗೋದಿಲ್ಲ. ಆಮೇಲೆ ಹೇಳ್ತಾ ಇದ್ರು, ಕೆಲವು ಕಡೆ ನಮ್ಮ ಜಿಲ್ಲೆಯಲ್ಲಿ ಆಡಳಿತ ಸ್ವಲ್ಪ ಜಡ ಆಗಿದೆ, ನನ್ನ ಗಮನಕ್ಕೂ ಬಂದಿದೆ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ನಾನು ಇಷ್ಟೊತ್ತಿಗಾಗಲೇ ಫೀಲ್ಡಲ್ಲಿ ಇರಬೇಕಾಗಿತ್ತು, ನನ್ನ ಸ್ವಭಾವನೇ ಅದು. ನಾನು ಈಗಾಗಲೇ ಎಲ್ಲ ಅಧಿಕಾರಿಗಳಿಗೂ ಹೇಳಿಬಿಟ್ಟಿದ್ದೀನಿ. ಆದರೂ ಕೂಡ ಒಂದು ಸ್ವಲ್ಪ ಸಮಯ ಯಾಕೆ ಆಗ್ತಾದೆ ಅಂದರೆ, ಈ ಮಧ್ಯದಲ್ಲಿ ಎರಡು ಮೂರು ಘಟನೆಗಳು, ಅದಕ್ಕೆ ಹೆಚ್ಚು ನಮಗೆ ಸೆಕ್ಯೂರಿಟಿ ವಿಚಾರಗಳು ಬೇಕಾಗಿತ್ತು. ನಿನ್ನೆ ಕೂಡ ನಾನು ಬೆಂಗಳೂರಿಗೆ ಹೋಗಬೇಕಾಗಿತ್ತು. ಆಮೇಲೆ ಇಲ್ಲಿ ಒಂದಂತೂ ಸತ್ಯ, ಕಾನೂನನ್ನು ಮೀರಿ ಒಂದು ಕೆಲಸವೂ ಕೂಡ ಈ ಜಿಲ್ಲಾಧಿಕಾರಿಗಳಿಂದ ಸಾಧ್ಯವಿಲ್ಲ. ನಾನು ಎಲ್ಲ ಜನಪ್ರತಿನಿಧಿಗಳ, ಎಲ್ಲ ಆ, ಶಾಸಕರುಗಳ ಆ, ಒಂದು ಸಹಕಾರವನ್ನು ಈ ಮೂಲಕ ತಮ್ಮ ಮೂಲಕ ಕೊಡ್ತಾ ಇದ್ದೇನೆ. ಈ ಒಂದು ಜಿಲ್ಲೆಗೆ ಒಂದು ಹೊಸ ಶಕೆ ಸಾಧ್ಯವಾದರೆ, ಒಂದು ಹೊಸ ಪರ್ವ ಸಾಧ್ಯವಾದರೆ ಪ್ರಯತ್ನ ಮಾಡೋಣ. ಒಂದು ಸಮಗ್ರವಾದಂಥ ಆಲೋಚನೆ ಇಟ್ಟುಕೊಂಡು ಇಡೀ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಎಲ್ಲರೂ ಕೈ ಜೋಡಿಸೋಣ. ಆ ರೀತಿ ಮಾಡೋಕ್ಕೆ ಸಾಧ್ಯವಾಗಾದರೆ I think that is going to be a very good beginning as far as the future of this district is concerned. ಯಾಕೆ ನನ್ನ ಪ್ರಕಾರ ಕೋಲಾರ ಜಿಲ್ಲೆ ಮುಂದಿನ ಒಂದು ಫ್ಯೂಚರ್ ಡಿಸ್ಟ್ರಿಕ್ಟ್ ಆಫ್ ಕರ್ನಾಟಕ ಅಂತ ಹೇಳಲಿಕ್ಕೆ ಬಯಸ್ತೇನೆ as far as development is concerned. ಅಭಿವೃದ್ಧಿಯ ದೃಷ್ಟಿಯಿಂದ ಕೋಲಾರ ಜಿಲ್ಲೆ it is very very potential. ಮುಂದಿನ ಐದರಿಂದ ಹತ್ತು ವರ್ಷಗಳು I think Kolar should come and ಇದು ತನ್ನ ಬರಬೇಕಾದನ್ನು ಪಡ್ಕೊಳ್ಳೇಬೇಕು. ಈ ಸಂದರ್ಭದಲ್ಲಿ ನಾವು ಅದನ್ನು ಕಳ್ಕೋಬಾರ್ದು. ಅವ್ರು ಹೇಳ್ತಾ ಇದ್ರು ಟ್ರಾನ್ಸಿಷನ್ ಆಗ್ತಾ ಇದೆ, ಪರಿವರ್ತನೆಯ ಹಾದಿಲಿದ್ದೀವಿ ಅಂದರೆ that is where. ಈ ಪರಿವರ್ತನೆಯ ಹಾದಿಯಲ್ಲಿ ನಾವು ನಿದ್ದೆ ಮಾಡಬಾರ್ದು. ನಾವು ಏನಾದರೂ ಸ್ವಲ್ಪ ಎಚ್ಚರ ತಪ್ಪಿಟ್ರೆ ಇನ್ಯಾವುದೋ ಜಿಲ್ಲೆ ನಮಗಿಂತ ಮುಂದೆ ಹೊಟ್ಟೋಗ್ಬಿಡುತ್ತೆ. ಸೊ ಆ ಕಾರಣಕ್ಕಾಗಿ ಇದಿಷ್ಟು ನಾನು ಸಾರ್ವಜನಿಕವಾಗಿ ಮತ್ತು ಜನರಲ್ ಆಗಿ ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ. ಈಗಾಗಲೇ ಸಾಕಷ್ಟು ಅಭಿಪ್ರಾಯಗಳು ಕೂಡ ನೀವು ಕೊಟ್ಟಿದ್ದೀರಿ. ಇನ್ನು ನೀವು ನಿಮ್ಮಲ್ಲಿರ್ತಕ್ಕಂಥ ಬೇರೆ ವಿಚಾರಗಳಿದ್ದರೆ ದಯಮಾಡಿ ನನ್ನ ಗಮನಕ್ಕೆ ತಗೊಬನ್ನಿ. ಆಡಳಿತ ಸ್ವಲ್ಪ ನನಗೆ ಒಂದು ಅವಕಾಶ ಕೊಡಿ. ಚುರುಕುಗೊಳಿಸಬೇಕಾದ ಅಗತ್ಯ ಸತ್ಯವಾಗಲೂ ನಾನು ಒಪ್ಕೋತೀನಿ. ಅದು ಒಂದು ಸಾರಿ ಚೇಂಜ್ ಆದಾಗ ಒಂದಷ್ಟು ಲ್ಯಾಕ್ಸಿಟಿ ಬಂದ್ಬಿಡುತ್ತೆ. ಆ, ನೋಡೋಣ ಹೊಸಬರು ಹೆಂಗಿದ್ದಾರೆ, ನಮ್ಮನ್ನು ಸ್ವಲ್ಪ ಟೆಸ್ಟ್ ಡೋಸ್ ಕೊಡ್ತಾರೆ ಅವರು. ಸಾಮಾನ್ಯ ಹಿಂದೆ ಪೆನ್ಸಿಲ್ ಅಂತ ಇಂಜೆಕ್ಷನ್ ಬರೋದು, ಡೈರೆಕ್ಟಾಗಿ ಡಾಕ್ಟರ್ಗಳು ಆಗ್ತಾ ಇರಲಿಲ್ಲ. ಒಂದು ಡೋಸ್ ಹಾಕ್ಬಿಟ್ಟು ಮಲಗಿಸೋರು, ಏನಪ್ಪ ಹೆಚ್ಚು ಹೆಚ್ಚು ಕಡಿಮೆ ಆಗ್ಬಿಡೋದು ಅಂತ. ಹಾಂ, ಟೆಸ್ಟ್ ಡೋಸು. ಸೊ ನಮಗೂ ಟೆಸ್ಟ್ ಡೋಸ್ ಕೊಟ್ಟಿರ್ತಾರೆ ಅವ್ರು, ಯಾಕೆಂದರೆ ತಾವೊಂದು ಮಾತು ಹೇಳಿದ್ರಿ ಎಲ್ಲ ಸ್ಥಳೀಯರೇ ಜಾಸ್ತಿ ಅಂತ. ಆ, ಹಾಗಾಗಿ ಆ, ಸಹಜ ಒಂದು ವ್ಯವಸ್ಥೆ. ಅಷ್ಟು ಸುಲಭವಾಗಿ ನಾವು ಹೊಸಬರನ್ನು, ಹೊಸತನಗಳನ್ನು ಒಪ್ಪಿಕೊಳ್ಳೋದಿಲ್ಲ. ಅದಕ್ಕೊಂದು ಕಾಲ ಬೇಕು, ಒಂದು ಟೈಮ್ ಬೇಕು. So the acceptance takes time. So ನಂದೇನು ಸಮಸ್ಯೆ ಇಲ್ಲ. ಸೊ ಹಾಗಾಗಿ ಜನರು ಕೂಡ ನನಗೆ ಒಳ್ಳೆಯ ಒಂದು ಸಹಕಾರ ಕೊಡ್ತಾರೆ. ಏಕೆಂದರೆ ನಾನು ಜನರ ಜೊತೆಯಲ್ಲಿ ಇರ್ತಕ್ಕಂಥ ಅಧಿಕಾರಿ, ಸಾರ್ವಜನಿಕವಾಗಿ ಕೆಲಸಗಳನ್ನ ಮಾಡಿಕೊಡೋ ಪ್ರಯತ್ನವಂತೂ ನಾನು ಮಾಡ್ತೀನಿ. ಇದಿಷ್ಟು ಒಂದು ಪ್ರಾಸ್ತಾವಿಕವಾಗಿ ನನ್ನ ಬಗ್ಗೆ ಮತ್ತು ನಾನು ಅಂದುಕೊಂಡಿರುವಂಥ ವಿಚಾರಗಳು ಕೋಲಾರ ಜಿಲ್ಲೆಗೆ. ಆಮೇಲೆ ನಾನು ಕೋಲಾರ ಜಿಲ್ಲೆಯ ಒಂದು ಸ್ವಾಟ್ ಅನಾಲಿಸಿಸ್ ನಾನು ಮಾಡಿದ್ದೀನಿ. ಸ್ವಾಟ್ ಅಂತಂದರೆ ಸ್ಟ್ರೆಂತು, ವೀಕ್ನೆಸ್ಸು, ಆಪರ್ಚುನಿಟೀಸು ಮತ್ತು ಥ್ರೆಟ್ಸ್. ಇವತ್ತು ಒಂದು ಇಂಡಸ್ಟ್ರಿ ಮಾಡಬೇಕಾದ್ರೆ ಅಥವಾ ಒಂದು ಒಂದು ಸಂಸ್ಥೆ ಅಂತಂದಾಗ ನಾವೊಂದು ಸ್ವಾಟ್ ಅನಾಲಿಸಿಸ್ ಮಾಡ್ಕೋತೀವಿ. ಇಲ್ಲಿ ಈ ಪ್ರಾಜೆಕ್ಟ್ ತರಬೇಕಾ, ತರೋದಾದರೆ ಇದ್ರದ್ದು ಏನು, ಇದ್ರ ಸಾಧಕ ಬಾಧಕಗಳು ಅಂತ ನೀವು ಹೇಳ್ತಾ ಇದ್ದೀರ. ಹಂಗೆ ಈ ಜಿಲ್ಲೆಯ ಸ್ಟ್ರೆಂತ್ಸ್ ಏನು, ಈ ಜಿಲ್ಲೆಯ ವೀಕ್ನೆಸ್ಗಳೇನು, ಈ ವೀಕ್ನೆಸ್ಗಳನ್ನು ತೊಡೆದು ಹಾಕಲಿಕ್ಕೆ ಅಥವಾ ಅದನ್ನು ಅದರ ನಾವು ಇದು ಮಾಡಲಿಕ್ಕೆ ಮೀರೋದಕ್ಕೆ ನಮಗಿರ್ತಕ್ಕಂಥ ಆಪರ್ಚುನಿಟೀಸ್ಗಳೇನು, ಆ ಅವಕಾಶಗಳಿಗೆ ಅಡ್ಡವಾಗಿರ್ತಕ್ಕಂಥ ಥ್ರೆಟ್ಸ್ಗಳೇನು, ಇದಿಷ್ಟು ನಾವೊಂದು ಸ್ವಾಟ್ ಅನಾಲಿಸಿಸ್ ಮಾಡಿಕೊಂಡಿದ್ದೀನಿ. ಆ ವರದಿ ಕೂಡ ನಾನು ಇಟ್ಕೊಂಡಿದ್ದೀನಿ. ಅದನ್ನು ಮತ್ತಷ್ಟು ಸ್ಟ್ರೆಂಥನ್ ಮಾಡ್ಕೊಳ್ಳೋಕ್ಕೆ ನೀವು ನನಗೆ ಸಹಾಯ ಮಾಡಿ ಸಹಾಯ ಮಾಡ್ತೀರಿ ಅನ್ನುವ ನಿರೀಕ್ಷೆ ನಂದು ಕೂಡ ನಿಮ್ಮಲ್ಲಿದೆ. ಏಕೆಂದರೆ ಸಾಮಾನ್ಯವಾಗಿ ನೀವು ನನ್ನಿಂದ ನಿರೀಕ್ಷೆ ಮಾಡ್ದಂಗೆ ನಾನು ಕೂಡ ಏನೂ ಬಯಸೋದಿಲ್ಲ, ನನ್ನ ಕೆಲಸ ನಾನು ಮಾಡ್ತಾ ಹೋಗ್ತೀನಿ. ಅಂಥ ಸಂದರ್ಭಗಳಿದ್ದಾಗ ದಯಮಾಡಿ ನೀವು ಕೂಡ ನನ್ನನ್ನು ಎಚ್ಚರಿಸಿ, ನನ್ನನ್ನು ಒಂದಷ್ಟು you you should take me as your friend, philosopher and guide. ನೀವು ಕೂಡ ಹಾಗೆ ಇದ್ದುಬಿಟ್ರೆ ಪ್ರಾಯಶಃ ನಮ್ಮೆಲ್ಲರ ಉದ್ದೇಶ ಒಂದೇ ಅಲ್ವಾ, ಕೋಲಾರ ಜಿಲ್ಲೆಯ ಅಭಿವೃದ್ಧಿಯನ್ನು ಮುಂದಿನ ಲೆವೆಲಿಗೆ ತಗೊಂಡೋಗೋದು. I think we can do that ಅಂತ ಅನಿಸುತ್ತೆ.